ಹಾಯ್, ಹಲೋ, ನಮಸ್ಕಾರ. ನಾನು ನಿಮಗೆ ಇವತ್ತು ತೋರ್ಸಕ್ ಬಂದೀನಿ ಕುಬೇರ್ A one mobile service centre ಹಾಗೂ ಸೆಕೆಂಡ್ ಹ್ಯಾಂಡ್ ಸ್ಟೋರ್ ಜಮಖಂಡಿ. ಇದೆಲ್ಲ ಐತಪ್ಪ ಅಂದ್ರೆ ಉಮಾರಮೇಶ್ವರ ರೋಡ, ಕರ್ನಾಟಕ ಬ್ಯಾಂಕ್ ಹತ್ತಿರ, ಭಾರತ್ನಳ್ಳಿ ಹಾಸ್ಪಿಟಲ್ ಎದುರುಗಡೆ, ಜಮಖಂಡಿ ಒಳಗೈತಿ ಕುಬೇರ್ ಎ ಒನ್ ಮೊಬೈಲ್ ಸೆಂಟರ್. ಇವರ ಮಾಲಕರ. ಬರ್ರಿ, ಮೊಬೈಲ್ ಎಲ್ಲ ತೋರಿಸ್ತೀವಿ. ಅಗ್ದಿ ಭಾರಿ ಬ್ರ್ಯಾಂಡ್ ಮೊಬೈಲ್ ಅವ. ನೋಡಣ್ಣ, ಈಗಿನ ದುನಿಯಾದಾಗ ಮೊಬೈಲ್ ಬೇಕಾ ಬೇಕ. ಅದ್ರಾಗಂತೂ ಈಗಿನ ಫೈವ್ ಜಿ ಅನ್ಲಿಮಿಟೆಡ್ ಮಾಡ್ದಂಗ ಏನದ, ಎಲ್ಲರಿಗೂ ಫೈವ್ ಜಿ ಮೊಬೈಲ್ ಬೇಕಾಗ್ಯಾವ. ಹಂಗಾಗಿ ದುಡ್ಡು ಇದ್ದವ್ರು ಹೊಸ ತಗೋತಾರ, ದುಡ್ಡು ಇಲ್ಲವ್ರು ಸೆಕೆಂಡ್ ಹ್ಯಾಂಡ್ ಹುಡುಕಾಡ್ಲತ್ತಾರ. ಅಲ್ಲಿ ಇಲ್ಲಿ ಹುಡುಕಾಡೋ ಬದ್ಲಿ ಇವತ್ತ ಬಂದ್ ಬಿಡ್ರಿ ಜಮಖಂಡಿ ಒಳಗ ಕುಬೇರ್ ಎ ಒನ್ ಮೊಬೈಲ್ ಸ್ಟೋರ್ಸ್ ಒಳಗ. ಅಗ್ದಿ ಭಾರಿ ಮೊಬೈಲ್, ಒಂದು ಸ್ಕ್ರಾಚಸ್ ಇಲ್ಲ, ಏನು ಡ್ಯಾಮೇಜ್ ಇಲ್ಲ. ಮೊಬೈಲ್ ನೋಡ್ರಿ ಹೆಂಗದಾವ, ಅಗ್ದಿ ಬ್ರ್ಯಾಂಡ್ ಮೊಬೈಲ್ ಅದಾವ. ವಿವೋ ಅದಾವು, ರೆಡ್ಮಿ ಅದಾವು, ಓಪೋ ಅದಾವು, ಸ್ಯಾಮ್ಸಂಗ್ ಅದಾವು. ಇವರ ಮಾಲಕರ ಕುಬೇರ್ ಅಂತೇಳಿ. ಬಾರಿ, ಉಮಾರಮೇಶ್ವರ್ ರೋಡ, ಪಾರತ್ನಳ್ಳಿ ಹಾಸ್ಪಿಟಲ್ ಎದುರಿಗೆ, ಕರ್ನಾಟಕ ಬ್ಯಾಂಕ್ ಬಾಜು. ಅಗ್ದಿ ಬಾರಿ ಮೊಬೈಲ್ ಅದಾವ. ಇವ್ರ ನಂಬರ್ ತೆಳಗ್ ವಿಡಿಯೋದಾಗ ಮೆನ್ಷನ್ ಮಾಡಿರ್ತೀನಿ, ಹಾಯ್ ಅಂತ ಕಳಿಸ್ರಿ. ವಾಟ್ಸಪ್ ಗ್ರೂಪ್ದಾಗ ಯಾಡ್ ಮಾಡ್ತಾರೋ. ಮೊಬೈಲ್ಗಳು ಯಾವ ಹೊಸ ಹೊಸ ಮೊಬೈಲ್ ಅಂದ್ರೆ ಗ್ರೂಪಿಗೆ ಹಾಕ್ತಾರೋ, ಅವ್ರು ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ವಿಡಿಯೋ ಲೈಕ್ ಮಾಡ್ಕೊಂಡ್ ಬಂದವ್ರು ತೋರ್ಸಿ ಅಂದ್ರೆ ನಿಮಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೋ.